Kangana Ranaut ಆಗ್ರಹ ಮಾಡಿರುವಂಥದ್ದು. ಟ್ವಿಟರ್ನಲ್ಲಿ ವೈರಲ್ ಆಗಿದೆ ಕಂಗನಾ ಮತ್ತೆ ರೂಪಾ ಅವರ ವಾರ್. ಸರ್ಕಾರ ಪಟಾಕಿ ನಿಷೇಧಿಸಿದೆ ಅಂತ ಹೇಳ್ತಾರೆ d roopa ಅವರು. ಕರ್ನಾಟಕ ಸರ್ಕಾರ ಕೈಗೊಂಡಂತ ನಿರ್ಧಾರವನ್ನ ಅವರು ಹೇಳ್ತಾರೆ. ಕರ್ನಾಟಕದ ips ಅಧಿಕಾರಿ d roopa ಪಟಾಕಿ ನಿಷೇಧದ ಆದೇಶವನ್ನ ಪಾಲಿಸುವಂತೆ ಅವರು ಟ್ವೀಟ್ ಅನ್ನ ಮಾಡ್ತಾರೆ. I I P S I P S officer ಆಗಿರುವಂತ ರೂಪಾ ಅವರು ರೂಪಾ ಟ್ವೀಟ್ಗೆ ವಿರೋಧಗಳ ಸುರಿಮಳೆನೆ ಬರುತ್ತೆ. ಅಲ್ಲಿ d roopa ವಿರುದ್ಧ ನಟಿ ಕಂಗನಾ ರಣಾವತ್ ಕೂಡ ಗರಂ ಆಗ್ತಾರೆ. d roopa ಮೌದ್ಗಿಲ್ರನ್ನ ಸಸ್ಪೆಂಡ್ ಮಾಡಿ, ಪೊಲೀಸ್ ಪಡೆಯಲ್ಲಿ ಇಂಥ ಅಧಿಕಾರಿ ಶೇಮ್ ಅಂತ ಅವರು ಟ್ವೀಟ್ ಅನ್ನ ಮಾಡ್ತಾರೆ. ಸೊ ನಿಮಗೆ ತೋರಿಸ್ತಾ ಇದೀವಿ ರೂಪಾ ಅವರು ಟ್ವೀಟ್ ಅನ್ನ ಮಾಡಿದ್ದಂಥದ್ದನ್ನ. ಅದಾದ್ಮೇಲೆ ಆ ಒಂದು ಟ್ವೀಟಿಗೆ ಕಂಗನಾ ರಣಾವತ್ ಕೂಡ ಟ್ವೀಟ್ ಅನ್ನ ಮಾಡ್ತಾರೆ. ರೂಪಾ ಅವರನ್ನ ಪೊಲೀಸ್ ಇಲಾಖೆಯಿಂದ ಕೈ ಬಿಡಿ ಅಂತ ಕೂಡ ಅವರು ಟ್ವೀಟ್ ಅನ್ನ ಮಾಡುವಂಥದ್ದು. ಇದು ಟ್ವಿಟರ್ನಲ್ಲಿ ಟ್ರೆಂಡ್ ಕೂಡ ಆಗುತ್ತೆ ಇವರಿಬ್ಬರ ನಡುವಿನ ವಾರ್. ಅದು ಆ, ದೀಪಾವಳಿ ಹಬ್ಬದ ದಿನದಂದು ಪಟಾಕಿಯನ್ನ ಹೊಡೆಯುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಸರ್ಕಾರ ಕೈಗೊಂಡಂತಹ ವಿಚಾರದ ಬಗ್ಗೆ, ನಿರ್ಧಾರದ ಬಗ್ಗೆ ರೂಪಾ ಅವರು ಟ್ವೀಟ್ ಮಾಡ್ತಿದ್ದ ಹಾಗೆ, ಪಟಾಕಿಯನ್ನ ಯಾರು ಹೊಡಿಬೇಡಿ ಅಂತ ಹೇಳ್ತಿದ್ದ ಹಾಗೆ ಕಂಗನಾ ರಣಾವತ್ ಅದಕ್ಕೆ ವಿರುದ್ಧವಾಗಿ ಟ್ವೀಟ್ ಅನ್ನ ಮಾಡ್ತಾರೆ. ನವೆಂಬರ್ ಹದಿನಾಲ್ಕನೇ ತಾರೀಕು ಟ್ವೀಟ್ ಮಾಡ್ತಾರೆ d roopa ಅವರು. ಪಟಾಕಿ ಹಿಂದೂ ಸಂಪ್ರದಾಯದ ಭಾಗವಲ್ಲ ಅಂತ ಹೇಳಿದಂತ ಈ ಒಂದು ಮಾತು ದೊಡ್ಡ ಮಟ್ಟದಲ್ಲಿ ವಿವಾದಕ್ಕೆ ಕಾರಣವಾಗುತ್ತೆ. ಅಂದ್ರೆ ಇವರ ವಿರುದ್ಧ ಮುಗಿಬೀಳ್ಲಿಕ್ಕೆ ಒಂದು ಕಾರಣವಾಗುವಂಥದ್ದು. ರೂಪಾ ಟ್ವೀಟ್ಗೆ ಟ್ರೂ ಐಡಿಯಾಲಜಿ ಎಂಬ ಟ್ವಿಟರ್ ಖಾತೆ ಆಕ್ಷೇಪವನ್ನ ಕೂಡ ವ್ಯಕ್ತಪಡಿಸುವಂಥದ್ದು. ಟ್ರೂ ಇಂಡಾಲಜಿ ಎಂಬ ಟ್ವಿಟರ್ ಖಾತೆ ಆಕ್ಷೇಪವನ್ನ ವ್ಯಕ್ತಪಡಿಸುತ್ತೆ. ಇಬ್ಬರ ನಡುವೆ ಭಾರಿ ಟ್ವೀಟ್ ಸಮರ ಕೂಡ ನಡೆಯುತ್ತೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರಣವಿಲ್ಲದೆ ನೆಕ್ಸ್ಟ್ true indology ಟ್ವಿಟರ್ ಖಾತೆ ಅಮಾನತು ಮಾಡಲಾಗುತ್ತೆ. ರೂಪಾ ವಿರುದ್ಧ ಮತ್ತೆ ಟ್ರೂ ಇಂಡಾಲಜಿ ಪರ ಕಂಗನಾ ಟ್ವೀಟ್ ಅನ್ನ ಮಾಡ್ತಾರೆ. ಇನ್ನು ಶೇಮಾನ್ ips Roopa ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ನಲ್ಲಿದೆ. ಟ್ವಿಟರ್ ನಲ್ಲಿ ಟಾಪ್ ಟ್ರೆಂಡಿಂಗ್ ಲಿಸ್ಟ್ ನಲ್ಲಿ ಇದೆ. d roopa ಅವರನ್ನ ಅಮಾನತು ಮಾಡಬೇಕು, ಶೇಮಾನ್ ರೂಪಾ ಅಂತ ips ಅಧಿಕಾರಿ d roopa ವಿರುದ್ಧ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ನಿನ್ನೆ ಇಡೀ ದಿನ ಟ್ವಿಟರ್ನಲ್ಲೇ ರೂಪಾ ಅವರು ಬ್ಯುಸಿ ಆಗಿದ್ರು. ಟ್ವಿಟರ್ನಲ್ಲಿ ಪ್ರತಿಕ್ರಿಯಿಸ್ಲಿಕ್ಕೆ d roopa ಅವರಿಗೆ ಸಮಯ ಇದೆ, ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸ್ಲಿಕ್ಕೆ ಸಮಯವಿಲ್ಲ ಅಂತೆಲ್ಲವೂ ಕೂಡ ಅಲ್ಲಿ ಚರ್ಚೆ ಆಗುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಸರ್ಕಾರಿ ಅಧಿಕಾರಿ ಬ್ಯುಸಿಯಾಗಿದ್ದಾರೆ, ಇಷ್ಟೊಂದು ಸಮಯ ಹೇಗೆ ಸಿಗುತ್ತೆ ಅಂತ ಜನರು ಪ್ರಶ್ನೆಯನ್ನ ಮಾಡ್ತಾರೆ. ಏಕೆಂದ್ರೆ ಆಲ್ಮೋಸ್ಟ್ ಸಾಕಷ್ಟು ಟ್ವೀಟ್ಗಳಿಗೆ ಉತ್ತರವನ್ನ ಕೊಡ್ತಾ ಇರ್ತಾರೆ ರೂಪಾ ಅವರು. ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಆಕ್ರೋಶವನ್ನ ಹೊರಹಾಕಲಾಗುತ್ತೆ. ಇವರಿಗೆ ಮಾಡ್ಲಿಕ್ಕೆ ಕೆಲಸ ಇಲ್ವಾ ಅಂತ ಜನರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇನ್ನ ಟ್ವಿಟರ್ ಹೊರತಾಗಿಯೂ ಕೂಡ ನನಗೆ ಜೀವನವಿದೆ. ಇಡೀ ದಿನ ಟ್ವೀಟ್ ಮಾಡಿದ ನಂತರ ರೂಪಾ ಹೇಳಿಕೆಯನ್ನ ಕೊಡ್ತಾರೆ, ಬೇರೆ ಜೀವನವೂ ಕೂಡ ಇದೆ ಅಂತ I P S officer D Roopa tweet ಅನ್ನ ಮಾಡ್ತಾರೆ. ಇಡೀ ದಿನ ಟ್ವೀಟ್ ಮಾಡಿದ ನಂತರ ರೂಪಾ ಅವರು ಹೇಳಿಕೆಯನ್ನ ಕೊಡುವಂಥದ್ದು, ಅಂದ್ರೆ ಟ್ವೀಟ್ ಅನ್ನ ಮಾಡ್ತಾರೆ, ನನಗೂ ಕೂಡ ಜೀವನವಿದೆ ಸಪರೇಟು, ನಿಜವಾದಂತ ಜೀವನ, ನಿಜವಾದಂತ ಜವಾಬ್ದಾರಿ ಇದೆ. ನೀವು ನನ್ನನ್ನ ಟ್ರಾಲ್ ಮಾಡಿದ್ರೂ ಕೂಡ don't care, ನನ್ನ ಕರ್ತವ್ಯಕ್ಕೆ ನನ್ನ ನಿಷ್ಠೆ ಕಿತ್ತುಕೊಳ್ಳಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೀಶ್ ಬೂಕನಕೆರೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಧರಣೀಶ್, ಕರ್ನಾಟಕ ಸರ್ಕಾರ ಕೈಗೊಂಡಿದ್ದಂತ ನಿರ್ಧಾರವನ್ನ ಟ್ವೀಟ್ ಮಾಡಿದ್ರು d roopa ಅವರು. ಇದು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದ್ದು ಅಂದ್ರೆ ಕಂಗನಾ ರಣಾವತ್. ಇನ್ನು ಯಾವ ರೀತಿಯಾಗಿ ನಡೀತಾ ಇದೆ ಸಾಮಾಜಿಕ ಜಾಲತಾಣದಲ್ಲಿ ಈ ವಾಗ್ಯುದ್ಧಗಳು?
ಈ ಪಟಾಕಿ ನಿಷೇಧಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ I P S ಅಧಿಕಾರಿ d roopa ಮತ್ತು ಚಿತ್ರನಟಿ ಕಂಗನಾ ರಣಾವತ್ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಬಹಳ ದೊಡ್ಡ ಮಟ್ಟದಿನ ಒಂದು ಚರ್ಚೆ ನಡೀತಿದೆ, ವಾರ್ ನಡೀತಾ ಇದೆ. ಅಂದ್ರೆ ಕರ್ನಾಟಕದಲ್ಲಿ ಸರ್ಕಾರ ಪಟಾಕಿ ನಿಷೇಧಿಸುವ ಬಗ್ಗೆ d roopa ಟ್ವೀಟ್ ಅನ್ನ ಮಾಡಿದ್ರು, ಅದು ಅಲ್ಲಿ ಚರ್ಚೆ ಇತ್ತು. ಯಾವಾಗ ಕಂಗನಾ ರಣಾವತ್ ಅದಕ್ಕೆ ಪ್ರತಿಕ್ರಿಯಿಸಿದೋ ಆಗ ಅದು ರಾಷ್ಟ್ರ ಮಟ್ಟದಲ್ಲಿ ಕೂಡ ಸುದ್ದಿ ಮಟ್ಟ ಸುದ್ದಿ ಆಗ್ಲಿಕ್ಕೆ ಶುರುವಾಯ್ತು. ಕಂಗನಾ ರಣಾವತ್ ಅವರು d roopa ಅವರನ್ನ ಅಮಾನತು ಮಾಡ್ಬೇಕು ಅಂತೇಳಿ ಟ್ವೀಟ್ ಅನ್ನ ಮಾಡಿದ್ರು. ಅಂದ್ರೆ ಬಹಳ ಖಾರವಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಜೊತೆಗೆ ಶೇಮಾನ್ d roopa ಅನ್ನುವಂತಹ ಒಂದು ಹ್ಯಾಶ್ ಟ್ಯಾಗ್ ಅನ್ನ ಮಾಡಿದ್ರು. ಅದು ಟ್ರೆಂಡ್ ಆಗ್ತಿದೆ. ನಿನ್ನೆ ಅದು ಟ್ರೆಂಡಿಂಗ್ ಅಲ್ಲಿ ಇತ್ತು. ಸೊ ಅದರಿಂದ ಇದಕ್ಕೆ ಸಂಬಂಧಪಟ್ಟಂಗೆ d roopa ಅವರದೇ ಆದ ಪ್ರತಿಕ್ರಿಯೆಗಳನ್ನ ನೀಡ್ತಾರೆ, ಟ್ವೀಟ್ಗಳಿಗೆ ಪ್ರತಿಕ್ರಿಯಿಸ್ತಿದ್ದಾರೆ. ಹಾಗಾಗಿ ಅಂದ್ರೆ ಎರಡೂ ಕಡೆಯಿಂದ ವಾದ ವಾಗ್ವಾದ ಎರಡೂ ಕಡೆಯಿಂದ ಆಗ್ತಾ ಇದೆ. ಟ್ವೀಟ್ ವಾರ್ ಕಂಟಿನ್ಯೂ ಆಗ್ತಾ ಇದೆ. ಇವರು ಶೇಮಾನ್ d roopa ಅಂತ ಹೇಳಿ ಕಂಗನಾ ಮತ್ತು ಅದನ್ನ ಅವರ ಬೆಂಬಲನ್ನ ಅವರ ನಿಲುವನ್ನ ಬೆಂಬಲಿಸುವಂತವರು ಪ್ರತಿಕ್ರಿಯಿಸ್ತಿದ್ದಾರೆ. d roopa ಸ್ವತಃ ಅದಕ್ಕೆ ಪ್ರತಿಕ್ರಿಯೆ ನೀಡುವಂತಹ ಮತ್ತು ತಮ್ಮ ಟ್ವೀಟ್ಗಳನ್ನ ಅಂದ್ರೆ ಮೊದಲಿಗೆ ಮಾಡಿದಂತಹ ಪಟಾಕಿ ಹಿಂದೂ ಪಟ ಪಟಾಕಿ ಸಿಂಪಡಿಸುವುದು ಹಿಂದೂ ಸಂಪ್ರದಾಯದ ಅಲ್ಲ ಅಂತ ಹೇಳಿದ್ದು, ಮತ್ತೆ ಆ ನಂತರದಲ್ಲಿ ಸರ್ಕಾರದ ಕ್ರಮವನ್ನ ಸಮರ್ಥಿಸಿಕೊಂಡಿದ್ದು, ನಿಷೇಧ ಪಟಾಕಿ ನಿಷೇಧಿಸಬೇಕು, ಅದಕ್ಕೆ ಎಲ್ಲರೂ ಬೆಂಬಲಿಸಬೇಕು ಅಂತ ಹೇಳಿದಂತಹ ತಮ್ಮ tweet ನ ಸಮರ್ಥಿಸಿಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ.
Okay
ಜೊತೆಗೆ ಅವರ ನಿಲುವನ್ನು ಕೂಡ ಕೆಲವರು ಸಮರ್ಥಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಟ್ವೀಟ್ ವಾರ್ ಬಹಳ ಜೋರಾಗಿ ನಡೀತಾ ಇದೆ Prithviraj.
okay thank you Dharanish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.